ನಮ್ಮ ಮುಖಂಡರಲ್ಲಿ ಮಾಧ್ಯಮದ ಸ್ನೇಹಿತರಲ್ಲಿ ಹಾಗೂ ಎಲ್ಲ ಸಹೋದರಗಳಲ್ಲಿ ಅಂದ್ರೆ ನಮಸ್ಕಾರ ವಿಶೇಷವಾಗಿ ಇವತ್ತು ಎಲ್ಲರೂ ನಾವು ಸಾಕಷ್ಟು ಹಿರಿಯರು ಹೂಡಿಕೆ ಮಾಡಿ ಮಾತಾಡಬೇಕಾದ್ರೆ ನಮ್ಮ ಗೋಕಾಕನ ಜಿಲ್ಲೆ ಸೃಷ್ಟಿ ಮಾಡಬೇಕಾದ ವಿಚಾರಧಾರ ಇವತ್ತು ಮಾತನಾಡುತ್ತೆ ವಿಶೇಷವಾಗಿ ನಾವು ಎಲ್ಲರೂ ಒಂದು ವಿಚಾರಧಾರ గోకర్ణ జిల్లెందు విచారా యాకే ఇవతినా ఆడలిత దృష్టి నోడ నమ్మ బెళగ జ కర్ణాటక రాజ్యూ అతి దొడ్డ జి దొడద జిల్లం అభివృద్ధి పర కలసీ బెళగ్ జిల్గూ అసే ఫస్ చీఖదా జిల్గూ కూడా అంటే ఫండ్స్ అట్ ఫండ్ అని అతి ఒ జ అభివృద్ధి మార్కే ఆగోద ನಾವು ಆಡಳಿತ ದೃಷ್ಟಿಯಿಂದ ನೋಡಿದಾಗ ಕೂಡ ಇದೊಂದು ಒಳ್ಳೆಯ ವಿಚಾರ ಅದಕ್ಕೆ ನಾವು ಬಹುದಿನದ ಒಂದು ಲೋಕಾಕದ ಸಾರ್ವಜನಿಕರ ಒಂದು ಬೇಡಿಕೆ ಏನಂದ್ರೆ ನಮ್ಮ ಲೋಕಾಕನ ಜಿಲ್ಲೆ ಮಾಡಬೇಕನ್ನು ನಾವು ಪ್ರತಿಯೊಬ್ಬ ಸಾರ್ವಜನಿಕ ಆಗಿರ್ಬೋದು ಇಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಆಶೆ ಮತ್ತು ಬಹುತೇಕ ಈಗ ಸಾಕಷ್ಟು ನಾವು ಜಿಲ್ಲಾ ಹೋಹಾರು ಸಮಿತಿಯನ್ನು ನೋಡಿದಾಗ ಎಲ್ಲ ಸಾಕಷ್ಟು ಹಿರಿಯರು ಬಹುತೇಕ ಅವರು ಹಿರಿಯರದ್ದು ಒಂದು ಏನು ನಮ್ಗೆ ಬರುವಂತ ಏನು ಬೆಳಗ್ಗೆ ಅವರಾದ್ರೂ ಜಿಲ್ಲೆಯವನ್ನ ನೋಡ್ಲಿ ಅನ್ನುವಂಥ ಒಂದು ಆಶೆ ಅವ್ರು ಬಂದಿದೆ ಇವತ್ತಿನ ಒಂದು ಇಂಥ ಪೂಜ್ಯ ಒಂದು ಮಾರ್ಗದರ್ಶನದಲ್ಲಿ ಪೂಜ್ಯದಲ್ಲಿ ಬರುವಂತಹ ನಿರ್ಮಾಣದಲ್ಲಿ ಒಂದು ಹೋರಾಟ ಮಾಡುವಂತಹ ಕೆಲಸನ ಎಲ್ಲರೂ ಮಾಡಬೇಕಾಗಿದೆ ಈಗಾಗಲೇ ಯಾಕಂದರೆ ಬಾಲಚಂದ್ರಪ್ಪ ಅವರು ಮುಖ್ಯಮಂತ್ರಿಗಳಿಗೆ ಮನವಿ ಕೂಡ ಮಾಡಿದ್ದಾರೆ ಬೆಳಗಾವಿ ಜಿಲ್ಲಾನ ನಾವು ಹತ್ತಿರದಲ್ಲಿರುವಂಥ ಗೋಕಾಕನ್ನ ಹಾಗೂ ಚಿಕ್ಕೋಡಿಯನ್ನ ಜಿಲ್ಲಾ ಕೇಂದ್ರಗಳಾಗಿ ತಾವು ಘೋಷಣೆ ಮಾಡಬೇಕಾದ ಒಂದು ಮನವಿಯನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅದೇ ತರ ಸತೀಶ್ ಅಪ್ಪ ಅವರು ರಮೇಶಪ್ಪ ಅವರು ತಲಪ್ಪನಪ್ಪ ಅವರು ಎಲ್ಲರೂ ಕೂಡ ಮುಖ್ಯಮಂತ್ರಿಗಳಿಗೆ ಮಾಡ್ತಾ ಅದಕ್ಕೆ ಅವ್ರಿಂದ ಗೌರ್ಮೆಂಟ್ ಲೆವೆಲ್ನಾಗ ಒತ್ತಾಯ ಮಾಡುವಂತ ಕೆಲಸ ಮಾಡ್ತಾ ಅವ್ರಿಗೆ ನಾವೆಲ್ಲರೂ ಬೇಕು ಲೋಕಲ್ ಲೆವೆಲ್ನಲ್ಲಿ ನಾವು ಏನು ಒತ್ತಾಯ ಪ್ರೆಷರ್ ಸೃಷ್ಟಿ ಮಾಡಬೇಕಾಗಿಲ್ಲ ಪೂಜ್ಯರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ್ಕೊಂಡು ಇವತ್ತ ಕೆಲಸ ಮಾಡಬೇಕಾಗಿದೆ ನನಗೆ ಒಂದು ಭರವಸೆ ಆದ್ರಪ್ಪ ಅವರೇಶ್ ಅಪ್ಪ ಅವರ ಸತೀಶ್ ಅಪ್ಪ ಅವರ ಬರುವಂಥ ಅಧಿವೇಶನದಲ್ಲಿ ಏನು ಪ್ರೆಷರ್ ಹಾಕ್ಬೇಕು ಅವರ ಕೆಲಸ ಮಾಡ್ತೀವಿ ಆದ್ರೆ ಅದ್ರ ಜೊತೆಗೆ ನಾವು ಕೂಡ ಇಲ್ಲಿ ಲೋಕಲ್ ಲೆವೆಲ್ನಾಗ ಏನು ಪ್ರೆಷರ್ ಎಲ್ಲ ನಾವು ಹಾಕಿದ್ರೆ ಅಧ್ಯಕ್ಷರು ಹೇಳರು ನಮ್ಮ ಬಸ್ಗೌರೂ ನಮ್ಮ ಪೂಜೇರಿ ಅವರು ಹೇಳಿದ್ರು ಸಂಗತಿ ಅವರು ಹೇಳಿದ್ರು ಯಾಕಂದ್ರೆ ನಾವು ಪ್ರೆಷರ್ ಆಗಿದಾಗ ಮಾತ್ರ ಕೆಲಸ ಕಾರ್ಯಗಳಾಗ್ತವೆ ಅದಕ್ಕೆ ಎಲ್ಲರೂ ಯಾಕಂದ್ರೆ ಎಲ್ಲರದ್ದು ಒಂದು ಸಮಾಜದಿಂದ ಪೂಜನ ಒಂದು ಮಾರ್ಗದರ್ಶನದಲ್ಲಿ ಬರುವಂತಹ ನಿರ್ಮಾಣದಲ್ಲಿ ಏನು ಹೋರಾಟವನ್ನು ಕೈಗೊಳ್ಳಬೇಕನ್ನುವಂಥ ಒಂದು ಪೂಜನ ಒಂದು ಏನು ನಿರ್ಧಾರ ಅಂತ ಅದ್ರ ಜೊತೆ ನಾವೆಲ್ಲರೂ ಬರ್ತಾ ಇರುವಂತಹ ಮಾತನ್ನ ಈ ವ್ಯಕ್ತಿ ಮುಖಾಂತರ ಹೇಳಿ ಬಹುತೇಕ ಯಾಕಂದ್ರೆ ನಮ್ಮ ಒಂದು ಜಾರಕಿಹೊಳಿ ಕುಟುಂಬ ಯಾಕೆ ಇದೇ ಹೇಳಿ ಮಾಡಲು ಮೋರ ಮಾಡಬೇಕು ಮಾಡಲು ನಮ್ಮ ಅಂತ ಗೌಡ್ರು ಹೇಳಿದರು ಅದೇ ಥರನೇ ಹೇಳ್ತೀನಿ ಎಲ್ಲರೂ ಯಾರು ನಮ್ಮ ಕುಟುಂಬದಲ್ಲಿರುವಂಥ ಜನಪ್ರತಿನಿಧಿಗಳನ್ನ ಎಲ್ಲರೂ ಸರ್ಕಾರ ಮೇಲೆ ಪ್ರಾಮಾಣಿಕ ಪ್ರಮಾಣದ ಒತ್ತಾಯ ಹಾಕುವಂಥ ಕೆಲಸ ಮಾಡ್ತಾರೆ ಅದಕ್ಕೆ ನಾವೆಲ್ಲರೂ ಈಗೇನು ನಮ್ಮದು ಒಂದು ಜಿಲ್ಲಾ ಹೋರಾಟ ಸಮಿತಿ ಇದೆ ನಮ್ಮ ಜಾರಕಿಹೊಳಿ ಕುಟುಂಬದ ಪೂರ್ಣ ಪ್ರಮಾಣದ ಬೆಂಬಲ ನಮ್ಮ ಜೊತೆಗೆ ಇರ್ತೈತೆ ಅನ್ನುವಂಥ ಈ ವಿಶ್ವಾಸ ನಾವೆಲ್ಲರೂ ಒಂದು ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಿದ್ದೆ ಆದರೆ ಅತಿ ಏನು ಗೋಕಾಗ್ತದೆ ಜಿಲ್ಲೆಯನ್ನು ಘೋಷಣೆ ಮಾಡಿಸಿಕೊಂಡ್ ಬರುವಂತ ಒಂದು ಕೆಲಸ ಆಗ್ತದೆ ಪೂಜ್ಯರ ಮಾರ್ಗದರ್ಶನದಲ್ಲಿ ಎಲ್ಲರೂ ಮುಂದುವರೋ ಮಾತ್ರ ಹೇಳಿ ತಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ಮಾತನಾಡಿದ